ಸನ್ಮಾನ್ಯ siddaramaiah ನವರು ಅಧಿಕಾರ ಅಂತ ಹಸ್ತಾಂತರ ಮಾಡ್ತಾರಾ? ನಾನಂತೂ ನಂಬಿಕೆ ಇಲ್ಲ, ನನಗಂತೂ ನಂಬಿಕೆ ಇಲ್ಲ. ಈಗ ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆ ಆಗ್ತಿದೆ ನೀವು ಕೇಳಿದ್ರಿ. ಚರ್ಚೆ ನಾವಲ್ಲ, ಚರ್ಚೆ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದವರೇ. ವಿರೋಧ ಪಕ್ಷದವ್ರು ಕೇಳಿಲ್ಲ ಈ ಪ್ರಶ್ನೆಯನ್ನ. ಕಾಂಗ್ರೆಸ್ ಪಕ್ಷದ ನಾಯಕರೇ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಈ ಪ್ರಶ್ನೆಯನ್ನ ಪದೇ ಪದೇ ಮುನ್ನೆಲೆಗೆ ತರ್ತಾ ಇದ್ದಾರೆ. ಅಂದ್ರೆ ಅಲ್ಲೆಲ್ಲೋ ಒಂದ್ ಕಡೆ ಗುಸು ಗುಸು ಚರ್ಚೆ ಆಗ್ತಾ ಇದೆ ಅಂತ. ಮತ್ತೆ ಹಾಗೆ ನೀವು ನಿನ್ನೆ ನಡೆದಂಥ ಗಾಂಧಿ ಜಯಂತಿಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಆಫೀಸ್ನಲ್ಲಿ ಕೂಡ ಈ ಬಗ್ಗೆ ಅವರೇ ಹೇಳ್ತಾರೆ, ಹೈಕಮಾಂಡ್ನ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೇವೆ, ನೀವು ಯಾರೂ ಕೂಡ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತಾಡಬೇಡಿ. ಕರೆಕ್ಟಾ? ಇದ್ರ ಹೇಳುವ ಅವಶ್ಯಕತೆ ಇತ್ತು. ಅವಶ್ಯಕತೆ ಏನಿತ್ತು ಹೇಳಿ ನೀವು ಹೇಳ್ಬೋದಾಯ್ತಲ್ಲ, ಯಾವುದೇ ಅಧಿಕಾರ ಹಸ್ತಾಂತರ ಇಲ್ಲ, ನಾನೇ 5 ವರ್ಷ CM ಅಂತ ಹೇಳ್ಬೋದಾಯ್ತಲ್ಲ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ.